ಬಡ್ಡಿ ಮಕ್ಳು ದುಡ್ಡಿಸ್ಕೊತಾರೆ, ಮತ್ತೆ ವಾಪಸ್ಸೇ ಕೊಡಲ್ಲ. ಬ್ಯಾಂಕ್ ಅವ್ರು ಬೇರೆ ಕಾಲ್ ಮೇಲೆ ಕಾಲು. ಮತ್ತೆ ಯಾವನ್? ಹಲೋ ಲೋ ಅರವಿಂದ, ನಾನು ಕಣ ಸ್ವಾಮಿ. ಮಚ್ಚ ಬಗ್ಗ ಕೇಳು, ಬೇಕಾದ್ರೆ ಬಗ್ಬಿಡ್ತೀನಿ, ದುಡ್ಡು ಮಾತ್ರ ಕೇಳ್ಬೇಡ ಕಣೋ. ಫು, ನೀನ್ ದುಡ್ಡು ಯಾರ್ಗೋಬೇಕು? ಆರಾಮ್ ಅರವಿಂದ ಸಾಂಗ್ ಕೇಳು, ಟೆನ್ಷನ್ ಎಲ್ಲ ಕಮ್ಮಿ ಆಗುತ್ತೆ.
ಈ ತರ ಒಂದು ಮ್ಯಾಟ್ರೇ ನಮಗ್ ಗೊತ್ತಿಲ್ವಲ್ಲಣ್ಣ.
ಮಚ್ಚ, ಒಂದ್ 200 ರೂಪಾಯಿ ದುಡ್ಡು ಬೇಕಿತ್ತು. 200 ಇಲ್ದೆ 300ನೇ ತಗೋ. ಹಲೋ ಸರ್, ನಾವು ಬ್ಯಾಂಕ್ ಅವರು ಇವತ್ತು ನಿಮ್ಮ ಮನೆ ಸೀಸ್ ಮಾಡ್ತಿದೀವಿ. ಹೌದಾ? ಇನ್ನೊಂದ್ ಮನೆ ಕಟ್ತೀನಿ ಬಿಡ್ರಿ, ಪಕ್ಕದ ಮನೆನೂ ಸೀಸ್ ಮಾಡ್ಬಿಡಿ, ನನ್ ಫ್ರೆಂಡ್ ಅದು.
ಸಾಲದ ಮೇಲೆ ಸಾಲ ಆದ್ರೂ ಟೆನ್ಷನ್ ಆಗ್ಬೇಡಿ.
ಹಲೋ ಭೂಮಿ, ಬ್ರೇಕಪ್ಪ. ನರ್ಕನ.
ರಾಹುಲ, ಇಲ್ಲಿ ಬಂದು ಅಲ್ಲಾಡ್ಸಪ್ಪ.
ಏನನ್ನು ನೋಡುತ್ತಿರುವೆ?
ಏನಿಲ್ಲ, ಒಂದ್ ಪೀಸ್ ಕಬಾಬ್ ಸಿಗ್ಬೋದಾ?